ಎನ್ನ ಗಿಚ್ಚ ಕೋಣಿ ತಾಳ ಇಕ್ಕಿ ತಕ್ಕ ತೈ ಚಲಿಯಾ ತೂ ಚಲಿಯಾ ಮೇರೆ ಸಪನೋ ಕೆ ರಾಣಿ ಕಬ್ ಆಯೇಗಿ ತೂ. ಓಯ್, ಮತ್ತೆ ಬಂದೆ ರಾಯಪ್ಪಣ್ಣ ಅಂತ ಹೇಳ್ತೀರಿ ನನ್ನ ಕತೆ. ಮಾಡಿ ಮಾಡಿ ಮತ್ತೆಂತ ಮಾಡೋದು ರಾಯಪ್ಪಣ್ಣ? ಎಷ್ಟೊತ್ತಿಗೆ ಲೈವ್ ಮಾಡಿದ್ರು ನೆಟ್ವರ್ಕೇ ಕೈ ಕೊಡ್ತದೆ, ಎಂತ ಮಾಡ್ತಾರೆ ಹೇಳಿ. ಆದಷ್ಟಾಗ್ಲಿ ಬರಲಿ ಅಂತ ಮಾಡ್ತಾ ಇದ್ದೆ, ಇದ್ರು ಕೂಡ ಈ ನೆಟ್ವರ್ಕ್ ಕೈ ಕೊಡ್ತಾ ಉಂಟು ಮತ್ತೆ ಸಾಯಕ್ಕೆ. ಎಂತ ಮಾಡ್ತೀರಿ ಹೇಳಿ. ಮತ್ತೆ ಊಟ ಆಯ್ತಾ ರಾಯಪ್ಪಣ್ಣ? ಊಟ ಆಯ್ತಾ? ಹೆಂಗೆ ಏನ್ ಕತೆ?
ಬನ್ನಿ ಬನ್ನಿ ಮಾರ್ರೆ, ಸಿಗ್ನಲ್ ಕೈ ಕೊಡ್ತಾ ಉಂಟು ಸಾಯಲಿ, ಮಂಡೆ ಬಿಸಿ ಆಗ್ತಾ ಉಂಟು. ಈಗ ಊಟ ಆಯಿತು. ಮತ್ತೆ ಸಿಗ್ನಲ್ ಕೈ ಕೊಡ್ತಾ ಉಂಟು ಸಾಯಲಿ, ಎಂತ ಮಾಡ. Welcome guys, welcome welcome, ಬನ್ನಿ. ಬಂದವರು ಒಂದು ಕಮೆಂಟ್ ಹಾಕಿ ಮಾರ್ರೆ, ಹಾಗೆ ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರ್ತದೆ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ನ. ನಿಮಗೆ ಹಾಗೆ ವಿಡಿಯೋಸ್ ಕೂಡ ನೋಡಿ, ವಿಡಿಯೋಸ್ ನೋಡಿ ಇಷ್ಟ ಆದರೆ ಲೈಕ್ ಕೊಡಿ, ಇಷ್ಟ ಆಗದೇ ಇದ್ದರೆ ದಯವಿಟ್ಟು. ಪ್ರತಿಮಾ ನಮಸ್ಕಾರ, ಪ್ರತಿಮಾ ಸಿಸ್ಟರ್ ನಮಸ್ಕಾರ. ಪ್ರತಿಮಾ ಸಿಸ್ಟರ್ ನಿಮ್ಮದು ಚಾನೆಲ್ ಇದೆಯಾ ನಿಮ್ಮದು ಹೇಳಿ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಸ್ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ, ಇಷ್ಟ ಆಗದೇ ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ ಯಾಕೆ ಇಷ್ಟ ಆಗಲಿಲ್ಲ, ಅಥವಾ ನೀವು ಏನು ನನ್ನ ಕಡೆಯಿಂದ ಏನು ನೀವು ಬಯಸ್ತಾ ಇದ್ದೀರಾ, ಯಾವ ಥರ ವಿಡಿಯೋ ಬಯಸ್ತಾ ಇದ್ದೀರಾ, ಆ ಥರ ವಿಡಿಯೋನ ಕಮೆಂಟಲ್ಲಿ ತಿಳಿಸಿ. ನಾನು ಅದೇ ರೀತಿ ವಿಡಿಯೋ ಮಾಡಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಪ್ರತಿಮಾ ಸಿಸ್ಟರ್ ನಿಮ್ಮದು ಚಾನಲ್ ಇದೆಯಾ ಹೇಳಿ?
ದಯವಿಟ್ಟು ಹೈಡಲ್ಲಿದ್ದವರು ಬಂದು ಮಾತಾಡಿ ಮಾರ್ರೆ. ಅಪೋಸು ಹುಡುಗಿ ಪ್ರಪೋಸು ಮಾಡಿ ಲವ್ you ಅಂದಾಳ. ಗಿಚ್ಚ ಗಿಲಿ ಲೈಫು ಗಿಲಿ. ನಾವೆಂತ ಇಲ್ಲ, ಕೆಲಸ ಮಾಡ್ತಾ ಇದ್ದೆ, ತೋಟದ ಕೆಲಸ ಮಾಡ್ತಾ ಇದ್ದೆ. ಓಕೆ, ಬ್ಲೂ ಕೊಟ್ಟಿದ್ದೆ ನೋಡಿ, ನಿಮಗೆ ಉಜಾಲವನ್ನು ಕೊಡಲಾಗಿದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಚಿತ್ರದಲ್ಲಿ ಮೇಲ್ ನೋಡಿ ರಾಯಪ್ಪ ಅಂತ ಇದ್ದಾರೆ, ಅವ್ರಿಗೆ ಕನೆಕ್ಟ್ ಆಗಿ ಅವ್ರು ನಿಮಗೆ 100ಕ್ಕೆ 100 ವಾಪಸ್ ಕೊಡ್ತಾರೆ, ಓಕೆನಾ? ಅವ್ರು ನನ್ನ ಸ್ನೇಹಿತ, ಅವರು ರಾಯಪ್ಪ ಮಲೆನಾಡು ಅಂತ. ಅವ್ರ ಮೇಲಿದ್ದಾರೆ ನೋಡಿ, ಮೇಲೋಗಿ ಒಂಚೂರು ಕನೆಕ್ಟ್ ಆಗಿ ಅವ್ರು ನಿಮಗೆ 100ಕ್ಕೆ 100 ವಾಪಸ್ ಕೊಡ್ತಾರೆ, ಒಳ್ಳೆ ಸಪೋರ್ಟರು. ಮತ್ತೆ ಎಂತ ಸಿಸ್ಟರ್, ಊಟ ಆಯಿತಾ? ಪ್ರತಿಮಾ ಸಿಸ್ಟರ್, ಊಟ ಆಯಿತಾ? ಊಟಕ್ಕೇನು ಸ್ಪೆಷಲ್ ನಿಮ್ಮಲ್ಲಿ ಇವತ್ತು? ಈಗ ಊಟ ಇನ್ನೂ ಇಲ್ಲ, ಮಾಡಬೇಕು. ಹೌದಾ? ಏನು ಸ್ಪೆಷಲ್ಲು ಇವತ್ತೇ ನಿಮ್ಮಲ್ಲಿ? ಊಟಕ್ಕೆ ಏನು ಸ್ಪೆಷಲ್ ಮಾಡಿದ್ದೀರಾ? ನಮ್ಮನ್ನು ಕರೀರಿ, ನಾವು ಬರ್ತೀವಿ. ನಂದಿನೂ ಊಟ ಆಗಿಲ್ಲ, ಊಟ ಹೋಗಿ ಮಾಡಬೇಕು. ಊಟ 1, 1:30ಗೆ ಊಟ, 1 ಗಂಟೆ 1:30ಗೆ ಊಟ.
ಪ್ರತಿಮಾ ಸಿಸ್ಟರ್, ನಂದು ರಾತ್ರಿ 9 ಗಂಟೆಗೆ ಲೈವ್ ಇರುತ್ತೆ, ಬನ್ನಿ, ಓಕೆನಾ? ಅಲ್ಲಿ ನಿಮಗೆ ಜನ ಸಿಗ್ತಾರೆ, ತುಂಬ ಜನ ಬರ್ತಾರೆ, ಓಕೆನಾ? ಈ ಟೈಮಲ್ಲಿ ಜನ ಬರೋದು ಕಮ್ಮಿ. ನಾನು ಹಾಗೆ ಸುಮ್ಮನೆ ತಗೊಂಡಿದ್ದೆ, ಹಾಗೆ ಸಪೋರ್ಟ್ ಸಿಕ್ಕರೆ ಬರಲಿ ಅಂತ ತಗೊಂಡಿದ್ದೆ. ರಾತ್ರಿ 9 ಗಂಟೆಗೆ ಲೈವ್ ಇರುತ್ತೆ, ಬನ್ನಿ. 9, 9:15 ಸ್ಟಾರ್ಟ್ ಮಾಡ್ತೀನಿ. ಆವಾಗ ಜನ ಫುಲ್ ಬರ್ತಾರೆ, ನಿಮಗಲ್ಲಿ ನಿಮಗೆ ಪ್ರೋತ್ಸಾಹ ಸಿಗ್ತದೆ, ಓಕೆನಾ? ನಮ್ಮ ಕಡೆಯಿಂದ ಮುದ್ದಮ್ ಬನ್ನಿ. ನಿಮ್ಮದು ಯಾವ ಊರು ಸಿಸ್ಟರ್? ಪ್ರತಿಮಾ ಸಿಸ್ಟರ್, ನಿಮ್ಮ ಊರು ಯಾವುದು? ಎಂಥ ಸ್ಪೆಷಲ್ ಇಲ್ಲ, ಬರೀ ಅನ್ನ ಸಾರು. ಹೌದಾ? ನಮ್ಮದು ಅಷ್ಟೇ. Geetha, welcome welcome Geetha sister. ನೀವು ಇರೋದು ಎಲ್ಲಿ? ನಮ್ಮದು ಶಿರಸಿ. ನಿಮ್ಮೂರು ಯಾವುದು? ನಮ್ಮದು Sirsi. Geetha sister, welcome welcome to my live, ಬನ್ನಿ. ಇದು ಯಾರು ಗೀತಾ? ನಾನು ಬೆಂಗಳೂರು. ಹೌದಾ? ಬೆಂಗಳೂರು ಸೂಪರ್. ನೋಡಿ, ನಮ್ಮ ರಾಯಪ್ಪ ಮಲ್ನಾಡು ಕೂಡ ಬೆಂಗಳೂರವರೇ ಅವರು. ಅವರು ಶಿರಸಿ, ಮೂಲತಃ ಶಿರಸಿ, ಇರುವುದು ಅವರು ಬೆಂಗಳೂರಲ್ಲಿ. ರಾಯಪ್ಪ ಮಲ್ನಾಡು ಅಂತ ಮೇಲಿದ್ದಾರಲ್ಲ, ಅವರು ಮೂಲ ಶಿರಸಿ, ಇರುವುದು ಬೆಂಗಳೂರಲ್ಲಿ. ಅವ್ರದ್ದು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ ಅವರು. ಪ್ರತಿಮಾ ಸಿಸ್ಟರ್, ನಿಮ್ಮದು ಏನು ಏನು ಏನಾದರೂ ಕೆಲಸ ಅಂದರೆ ಜಾಬ್ ಏನಾದರೂ ಮಾಡ್ತಿದ್ದೀರಾ ಅಥವಾ ಮನೇಲಿದ್ದೀರಾ?
ಪ್ರತಿಮಾ ಸಿಸ್ಟರ್, ನೀವು ನನ್ನ ವಿಡಿಯೋಗೆ ಒಂದು ಕಮೆಂಟ್ ಹಾಕಿಡಿ, ಓಕೆನಾ? ನಾನು ಆಮೇಲೆ ನಿಮಗೆ ವಾಪಸ್ ಕೊಡದಿದ್ರೆ ಕೊಡ್ತೇವೆ ವಾಪಸ್. ನನ್ನ ವಿಡಿಯೋಸ್ಗೆ ಒಂದು ಕಮೆಂಟ್ ಹಾಕಿಡಿ. ಭವ್ಯ, ಭವ್ಯಕ್ಕ welcome welcome, ಬನ್ನಿ ಬನ್ನಿ. ಹೇಗಿದ್ದೀರಾ? ನಾನು ಸೂಪರ್, ನೀವು ಹೇಗಿದ್ದೀರಾ? ಊಟ ಆಯ್ತಾ ಭವ್ಯಕ್ಕ? ಸೊಪ್ಪು, ಹೌದು, ಸೊಪ್ಪು ಸೊಪ್ಪು. ಮತ್ತೆ ಎಂತ ಸಮಾಚಾರ ಭವ್ಯಕ್ಕ, ಹೆಂಗೆ ನಡೀತಾ ಉಂಟು ನಿಮ್ಮದು YT journey?